Prajavani ಯ ವೀಕ್ಷಕರಿಗೆ ಅಜಿತ್ ಕಾರಂತನ ಪ್ರಣಾಮಗಳು. ಶ್ರೀ krodhanama samvatsara ದಲ್ಲಿ ನಮ್ಮ ಭವಿಷ್ಯ ಹೇಗಿದೆ ಎನ್ನುವುದಾಗಿ ಅತ್ಯಂತ ಕುತೂಹಲಶಾಲಿಗಳಾಗಿದ್ದೀರಿ. ಮೇಷರಾಶಿಯವರ ಭವಿಷ್ಯವನ್ನು ನಾವೀಗ ನೋಡೋಣ. ಈ ಭವಿಷ್ಯವನ್ನು ಕೇಳುವಾಗ ನಿಮ್ಮ ಗಮನದಲ್ಲಿ ಇದಿಷ್ಟು ವಿಷಯಗಳಿರಬೇಕು. ಇದು ನೂರಕ್ಕೆ ನೂರು ಇಡೀ ವರ್ಷದಲ್ಲಿ ನೀವು ಕಾಣುವ ಯೋಗ ಫಲಗಳಲ್ಲ, ಯಾಕೆಂದರೆ ಇದು ಕೇವಲ ನೂರರಲ್ಲಿ ಮೂವತ್ತು ಭಾಗ ಮಾತ್ರ. ಇನ್ನು ಉಳಿದಂತೆ ನಿಮ್ಮ ಜಾತಕದ ದಶಾಭುಕ್ತಿ ಮತ್ತು ಅಲ್ಲಿ ಇರಬಹುದಾದಂತಹ ಗ್ರಹಸ್ಥಿತಿ ಇವುಗಳನ್ನು ಅನುಸರಿಸಿಯೇ ನಾವು ಫಲವನ್ನು ನಿರ್ಧಾರ ಮಾಡಬೇಕಾಗತ್ತೆ. ಇಲ್ಲಿ ಕೇವಲ ಗುರು ಮತ್ತು ಶನಿ, ರಾಹು, ಕೇತುಗಳು ಪ್ರಧಾನವಾಗಿ ಇವರು ಯಾವ ಸ್ಥಾನದಲ್ಲಿದ್ದಾರೆ ಎನ್ನುವುದನ್ನು ನೋಡಿಕೊಂಡು ಈ ವರ್ಷ ಭವಿಷ್ಯವನ್ನು ನಾವು ಸಾಮಾನ್ಯವಾಗಿ ನಿರೂಪ ಮಾಡಬಹುದಾಗತ್ತೆ. ಇದಕ್ಕೆ ವಿಶೇಷವಾಗಿ ಬೃಹದ್ವಾರಾಹಿ ಸಂಹಿತೆ ಎನ್ನುವಂತಹ ವರಾಹ ಮಿಹಿ ಮಿಹಿರಾಚಾರ್ಯರ ಗ್ರಂಥವನ್ನು ಮತ್ತು ಮಂತ್ರೇಶ್ವರರ ಫಲದೀಪಿಕಾ ಎನ್ನುವಂತಹ ಗ್ರಂಥವನ್ನು ಆಧಾರವಾಗಿ ಇಟ್ಟುಕೊಂಡು ನಾನು ಫಲ ನಿರೂಪಣೆಯನ್ನು ಮಾಡ್ತಾ ಇದ್ದೇನೆ. ಮೇಷರಾಶಿಯವರಿಗೆ ಇದುವರೆಗೆ ಜನ್ಮರಾಶಿಯಲ್ಲೇ ಇದ್ದಂತಹ ಗುರು ಅನೇಕ ಕಲಹವನ್ನು, ಸ್ಥಾನನಾಶವನ್ನು ಹಾಗೂ ಧನನಾಶವನ್ನು ಉಂಟು ಮಾಡಿದ್ದ. ಆದರೆ ಈ ವರ್ಷದಲ್ಲಿ ನಿಮಗೆ ಅತ್ಯಂತ ಶುಭ ಫಲವಿದೆ. ದ್ವಿತೀಯ ಸ್ಥಾನಕ್ಕೆ ಚಲಿಸಿದ ಗುರು ವರ್ಷಾಂತ್ಯದವರೆಗೂ ವೃಷಭ ರಾಶಿಯಲ್ಲಿ ಇರ್ತಾನೆ. ಹಾಗಾದ್ದರಿಂದ ಮೇಷರಾಶಿಯವರಿಗೆ ಮನಸ್ಸೌಖ್ಯಂ ಯಶೋವೃದ್ಧಿಂ ಸೌಭಾಗ್ಯಂಚ ಧನಾಗಮಂ, ಮನಸ್ಸಿಗೆ ಬಹಳ ವಿಶೇಷವಾದಂತಹ ಸುಖ, ಯಶೋವೃದ್ಧಿ ಮತ್ತು ಸೌಭಾಗ್ಯ ವರ್ಧನೆ ಹಾಗೂ ಧನಾಗಮ, ವಿಶೇಷವಾದಂತಹ ಧನಲಾಭ, ಕೀರ್ತಿಲಾಭ ಮತ್ತು ಧರ್ಮ ಕಾರ್ಯಗಳನ್ನು ಆಚರಣೆ ಮಾಡುವಂತಹ ಎಲ್ಲ ಯೋಗವನ್ನು ಕೂಡ ಗುರು ಅನುಗ್ರಹ ಮಾಡ್ತಾನೆ. ಅದೇ ರೀತಿಯಲ್ಲಿ ಲಾಭಸ್ಥಾನದಲ್ಲಿ ಶನಿ ಇರೋದ್ರಿಂದ ಆರೋಗ್ಯಂ ಅರ್ಥಲಾಭಂಚ ಸ್ತ್ರೀಪುತ್ರ ಸುಖವರ್ಧನಂ, ಕೌಟುಂಬಿಕವಾದಂತಹ ಸುಖವೃದ್ಧಿ, ಆರೋಗ್ಯ ವೃದ್ಧಿ ಮತ್ತು ವಿಶೇಷವಾದ ಧನಲಾಭ ಹಾಗೂ ಬಹಳ ವಿಶೇಷವಾಗಿ ಗಮನಿಸಬೇಕಾದ್ದು ಚಿತ್ತಶುದ್ಧಿಂ ಅಭೀಷ್ಟಾರ್ಥಂ, ಬಹಳ ಪ್ರಸನ್ನವಾದಂತಹ ಮನಸ್ಸಿನಿಂದ ಕೂಡಿದ್ದು ನಿಮ್ಮ ಅಭೀಷ್ಟ ಫಲಗಳನ್ನೆಲ್ಲ ಈಡೇರಿಸಿಕೊಳ್ಳುವಂತಹ ಒಂದು ಒಳ್ಳೆಯ ಸುಕಾಲ ನಿಮ್ಮದು ಈ ವರ್ಷವಾಗಿದೆ ಅಂತ ಹೇಳುವುದಕ್ಕೆ ಬಹಳ ಹರ್ಷ ಉಂಟಾಗುತ್ತಾ ಉಂಟು. ಗಮನಿಸಬೇಕಾದದ್ದು, ಹನ್ನೆರಡನೆಯ ಮನೆಯಲ್ಲಿ ರಾಹು ಸ್ಥಿತನಾಗಿರೋದ್ರಿಂದ ಮಧ್ಯ ಮಧ್ಯದಲ್ಲಿ ಅನೇಕ ವ್ಯಯಗಳು ಆಕಸ್ಮಿಕವಾಗಿ ಉಂಟಾಗಬಹುದು. ಅದಕ್ಕೆ ಎದೆಗುಂದಬೇಕಾದ್ದಿಲ್ಲ, ಯಾಕೆಂದರೆ ವಿಶೇಷವಾದ ಅರ್ಥಲಾಭ ನಿಮ್ಮ ಪಾಲಿಗಿದೆ. ಇನ್ನು ಷಷ್ಠ ಸ್ಥಾನದಲ್ಲಿರಬಹುದಾದಂತಹ ಕೇತುವು ಕೂಡ ವರ್ಷಪೂರ್ತಿಯಾಗಿ ನಿಮಗೆ ಸುಖವನ್ನು ಧನವನ್ನು ಅನುಗ್ರಹ ಮಾಡುತ್ತಾನೆ. ಆಯವ್ಯಯಗಳ ಪಟ್ಟ ಬಗ್ಗೆ ನೋಟವನ್ನು ಹರಿಸುವುದಾದರೆ ಹದಿನಾಲ್ಕು ಆದಾಯ ಇದ್ದರೆ ವ್ಯಯ ಹದಿನಾಲ್ಕು. ಇದು ಕೇವಲ ಧನಕ್ಕೆ ಸಂಬಂಧಪಟ್ಟಿರೋದಿಲ್ಲ, ಇಲ್ಲಿ ಆರೋಗ್ಯವೂ ಬಂತು, ನೀವು ಜೀವನವನ್ನು ಯಾವ ರೀತಿ ನಡೆಸ್ತಾ ಇದ್ದೀರಿ ಅದರ ಎಲ್ಲ ಸುಖೋಪಭೋಗಗಳು ಬಂತು. ಇವುಗಳಿಗೆಲ್ಲ ಒಂದು ಪ್ರಮಾಣವನ್ನು ಇಟ್ಟುಕೊಂಡು ನೋಡಿದಾಗ ಹದಿನಾಲ್ಕು ಆದಾಯವಾದರೆ ವ್ಯಯ ಹದಿನಾಲ್ಕೇ ಇರುತ್ತೆ. ಹಾಗಾದ್ದರಿಂದ ಮೇಷರಾಶಿಯವರು ಚಿಂತೆ ಮಾಡಬೇಕಾಗಿಲ್ಲ. ಇನ್ನು ಮೇಷರಾಶಿಯ ಅಶ್ವಿನಿ ನಕ್ಷತ್ರದವರು ಏಪ್ರಿಲ್ ಹಾಗೂ ಮೇ ತಿಂಗಳು, ಭರಣಿ ನಕ್ಷತ್ರದವರು ಮೇ ಮತ್ತು ಜೂನ್ ತಿಂಗಳುಗಳು, ಕೃತ್ತಿಕಾ ನಕ್ಷತ್ರದವರು ಮೇ ಹಾಗೂ ಜೂನ್ ಈ ತಿಂಗಳುಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಈ ಕಾಲದಲ್ಲಿ ಉಷ್ಣವ್ಯಾಧಿ ಮತ್ತು ಭ್ರಾತೃಕಲಹ ಉಂಟಾದೀತು, ಸಹೋದರರಿಂದ ಏನಾದರೂ ವಿರಸ ಉಂಟಾದೀತು. ಆದ್ದರಿಂದ ಈ ಕಾಲಗಳು ಮಾತ್ರ ನೀವು ಎಚ್ಚರಿಕೆಯಿಂದ ಇರುವುದು ಉಚಿತ. ವಿಶೇಷವಾಗಿ ನರಸಿಂಹನ ಆರಾಧನೆಯಿಂದ ನೀವು ಅತ್ಯಂತ ಶುಭ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಮತ್ತೊಮ್ಮೆ ಮೇಷರಾಶಿಯವರಿಗೆ ಯುಗಾದಿಯ ಶುಭಾಶಯಗಳು, ವಂದನೆಗಳು.